ಮೊದಲನೇ ಪ್ರಶ್ನೆ, ಗಾಯಗಳನ್ನು ತ್ವರಿತವಾಗಿ ಗುಣಪಡಿಸಲು ಯಾವ ತರಕಾರಿ ಉಪಯುಕ್ತವಾಗಿದೆ? ಎ ಟೊಮ್ಯಾಟೊ, ಬಿ ಹಾಗಲಕಾಯಿ, ಸಿ ಬೆಂಡೆಕಾಯಿ, ಡಿ ಕ್ಯಾರೆಟ್. ಉತ್ತರ ಡಿ ಕ್ಯಾರೆಟ್. ಎರಡನೇ ಪ್ರಶ್ನೆ, ಧವಳೇಶ್ವರ ಡ್ಯಾಂ ಯಾವ ನದಿಯ ಮೇಲೆ ನಿರ್ಮಿಸಲಾಗಿದೆ? A Krishna, B Kaveri, C Yamuna, D Godavari. ಉತ್ತರ ಡಿ ಗೋದಾವರಿ. ಮೂರನೇ ಪ್ರಶ್ನೆ, ಯಾವ ಪ್ರಾಣಿಯ ಹಾಲು ಸರ್ವ ರೋಗಕ್ಕೂ ದಿವ್ಯ ಔಷಧವಾಗಿದೆ? ಎ ಕುದುರೆ, ಬಿ ಕತ್ತೆ, ಸಿ ಎಮ್ಮೆ, ಡಿ ಕುರಿ. ಉತ್ತರ ಬಿ ಕತ್ತೆ. ನಾಲ್ಕನೇ ಪ್ರಶ್ನೆ, ಪ್ರಸಿದ್ಧ ಪುಣ್ಯಕ್ಷೇತ್ರ ತಿರುಮಲ ತಿರುಪತಿ ಯಾವ ರಾಜ್ಯದಲ್ಲಿದೆ? A Andhra Pradesh, B Telangana, C Tamil Nadu, D Maharashtra. ಉತ್ತರ ಎ ಆಂಧ್ರ ಪ್ರದೇಶ್. ಐದನೆಯ ಪ್ರಶ್ನೆ, ಒಂದು ನಿಮಿಷ ಎಂದರೆ ಎಷ್ಟು ಸೆಕೆಂಡ್ಗಳು? ಎ 10 ಸೆಕೆಂಡ್ಗಳು, ಬಿ 60 ಸೆಕೆಂಡ್ಗಳು, ಸಿ 20 ಸೆಕೆಂಡ್ಗಳು, ಡಿ 100 ಸೆಕೆಂಡ್ಗಳು. ಉತ್ತರ ಬಿ 60 ಸೆಕೆಂಡ್. ಆರನೆಯ ಪ್ರಶ್ನೆ, ಮನುಷ್ಯ ಸತ್ತ ಮೇಲೂ ಬಹಳ ಹೊತ್ತಿನವರೆಗೂ ಜೀವಿಸಿರುವ ಅಂಗ ಯಾವುದು? ಎ ಕಿಡ್ನಿಗಳು, ಬಿ ಕಣ್ಣು, ಸಿ ಹೃದಯ, ಡಿ ಲಿವರ್. ಉತ್ತರ ಎ ಕಿಡ್ನಿಗಳು. ಏಳನೆಯ ಪ್ರಶ್ನೆ, ಜೇನು ಹುಳುವಿಗೆ ಎಷ್ಟು ಕಣ್ಣುಗಳು ಇರುತ್ತವೆ? ಎ 4, ಬಿ 5, ಸಿ 6, ಡಿ 2. ಉತ್ತರ ಬಿ 5. ಎಂಟನೆಯ ಪ್ರಶ್ನೆ, ಮಾನವನ ಮುಖವನ್ನು ಅಂದವಾಗಿ ಕಾಣಲು ಸಹಾಯ ಮಾಡುವ ವಿಟಮಿನ್ ಯಾವುದು? A vitamin A, B vitamin E, C vitamin K, D vitamin D. ಉತ್ತರ ಬಿ ವಿಟಮಿನ್ ಇ. ಒಂಬತ್ತನೆಯ ಪ್ರಶ್ನೆ, ಜೀವನ ಪರ್ಯಂತ ಕಣ್ಣುಗಳು ಸ್ಪಷ್ಟವಾಗಿ ಕಾಣಬೇಕಾದರೆ ಯಾವ ಮಾಂಸ ತಿನ್ನಬೇಕು? ಎ ಮೀನು, ಬಿ ಹಂದಿ ಲಿವರ್, ಸಿ ಕೋಳಿ ತಲೆ, ಡಿ ಕುರಿ ಹಾಲು. ಉತ್ತರ ಎ ಮೀನು. ಮೀನು ತಿಂದರೆ ಕಣ್ಣು ಸ್ಪಷ್ಟವಾಗಿ ಕಾಣುತ್ತವೆ. ಇದರಲ್ಲಿ ವಿಟಮಿನ್ ಎ ಹೇರಳವಾಗಿರುತ್ತದೆ. ಆದ್ದರಿಂದ ಕಣ್ಣು ಸ್ಪಷ್ಟವಾಗಿ ಕಾಣಲು ಮೀನನ್ನು ಸೇವಿಸಬೇಕು. ಹತ್ತನೆಯ ಪ್ರಶ್ನೆ, ಮನುಷ್ಯರ ಹಾಗೆ ಬೊಕ್ಕು ತಲೆ ಬರುವ ಪ್ರಾಣಿ ಯಾವುದು? ಎ ಗೊರಿಲ್ಲಾ, ಬಿ ಕೋತಿ, ಸಿ ಕರಡಿ, ಡಿ ಸಿಂಹ.
ಉತ್ತರ ಬಿ ಕೋತಿ. 11ನೇ ಪ್ರಶ್ನೆ, ಶ್ವಾಸಕೋಶವನ್ನು ಆರೋಗ್ಯವಾಗಿಡಲು ಯಾವ ಜ್ಯೂಸ್ ಕುಡಿಯಬೇಕು? ಎ ಬಾಳೆಹಣ್ಣು ಜ್ಯೂಸ್, ಬಿ ದಾಳಿಂಬೆ ಜ್ಯೂಸ್, ಸಿ ದ್ರಾಕ್ಷಿ ಜ್ಯೂಸ್, ಡಿ ಕ್ಯಾರೆಟ್ ಜ್ಯೂಸ್. ಉತ್ತರ ಡಿ ಕ್ಯಾರೆಟ್ ಜ್ಯೂಸ್. 12ನೇ ಪ್ರಶ್ನೆ, ಸೊಳ್ಳೆಯು ಒಟ್ಟು ಎಷ್ಟು ಹಲ್ಲುಗಳನ್ನು ಹೊಂದಿದೆ? ಎ 32 ಹಲ್ಲುಗಳು, ಬಿ 47 ಹಲ್ಲುಗಳು, ಸಿ 42 ಹಲ್ಲುಗಳು, ಡಿ 52 ಹಲ್ಲುಗಳು. ಉತ್ತರ ಬಿ 47 ಹಲ್ಲುಗಳು. 13ನೇ ಪ್ರಶ್ನೆ, ಯಾವ ದೇಶದಲ್ಲಿ ಚಪ್ಪಲಿ ಧರಿಸಿ ಕಾರು ಚಾಲನೆ ಮಾಡುವುದು ಶಿಕ್ಷಾರ್ಹ ಅಪರಾಧ? A Saudi Arabia, B Dubai, C Sri Lanka, D France. ಉತ್ತರ ಎ ಸೌದಿ ಅರೇಬಿಯಾ. 14ನೇ ಪ್ರಶ್ನೆ, ಯಾವ ಎಲೆಯನ್ನು ಸುಡುವುದರಿಂದ ಆದ್ದರಿಂದ ಬರುವ ಹೊಗೆಯಿಂದ ಸೊಳ್ಳೆಗಳು ಓಡಿ ಹೋಗುತ್ತವೆ? ಎ ಬಾಳೆ ಎಲೆ, ಬಿ ಮಾವಿನ ಎಲೆ, ಸಿ ಬಿರಿಯಾನಿ ಎಲೆ, ಡಿ ಬೇವಿನ ಎಲೆ. ಉತ್ತರ ಸಿ ಬಿರಿಯಾನಿ ಎಲೆ. 15ನೇ ಪ್ರಶ್ನೆ, ಪ್ರತಿದಿನ ಬೆಳಿಗ್ಗೆ ಏನು ತಿಂದರೆ ಮೆದುಳು ಚುರುಕಾಗುತ್ತದೆ? ಎ ಟೊಮ್ಯಾಟೊ, ಬಿ ಮುಲ್ಲಂಗಿ, ಸಿ ಮೊಟ್ಟೆ, ಡಿ ಬಾದಾಮಿ. ಉತ್ತರ ಡಿ ಬಾದಾಮಿ. 16ನೇ ಪ್ರಶ್ನೆ, ದೇಹದ ಉಷ್ಣತೆಯನ್ನು ನಿಮಿಷದಲ್ಲಿ ಕಡಿಮೆ ಮಾಡುವ ಆಹಾರ ಪದಾರ್ಥ ಯಾವುದು? ಎ ಮಜ್ಜಿಗೆ, ಬಿ ಬೆಲ್ಲ, ಸಿ ಜೀರಿಗೆ, ಡಿ ಎಳೆನೀರು. ಉತ್ತರ ಬಿ ಬೆಲ್ಲ. 17ನೇ ಪ್ರಶ್ನೆ, ತೆಂಗಿನಕಾಯಿಯನ್ನು ಕೊಯ್ಲು ಮಾಡಲು ಕೋತಿಗಳನ್ನು ಬಳಸುವ ದೇಶ ಯಾವುದು? A Sri Lanka, B Malaysia, C America, D Nepal. ಉತ್ತರ ಬಿ ಮಲೇಷಿಯಾ. 18ನೇ ಪ್ರಶ್ನೆ, ಹುಟ್ಟಿದ ಮಗುವಿಗೆ ಎಷ್ಟು ತಿಂಗಳವರೆಗೆ ಅಳುವಾಗ ಕಣ್ಣೀರು ಬರುವುದಿಲ್ಲ? ಎ 3 ತಿಂಗಳು, ಬಿ 4 ತಿಂಗಳು, ಸಿ 2 ತಿಂಗಳು, ಡಿ 6 ತಿಂಗಳು. ಉತ್ತರ ಎ 3 ತಿಂಗಳು. 19ನೇ ಪ್ರಶ್ನೆ, ಚಪಾತಿ ಮತ್ತು ಅನ್ನವನ್ನು ಎರಡು ಒಟ್ಟಿಗೆ ತಿನ್ನುವುದರಿಂದ ಬರುವ ರೋಗವೇನು? ಎ ಮರೆವು, B acidity, C cancer, D ಉಬ್ಬಸ. ಉತ್ತರ ಬಿ ಅಸಿಡಿಟಿ. 20ನೇ ಪ್ರಶ್ನೆ, ಚೇಳಿನ ವಿಷವನ್ನು ಯಾವುದರಲ್ಲಿ ಬಳಸಲಾಗುತ್ತದೆ? ಎ ಕೂಲ್ ಡ್ರಿಂಕ್ಸ್, ಬಿ ಬೆಳ್ಳಿ, ಸಿ ಮದ್ಯ, ಡಿ ಔಷಧ. ಉತ್ತರ ಡಿ ಔಷಧ.